ಬ್ರಹ್ಮಾನಂದ ಮಹಾಸ್ವಾಮಿಗಳವರು ಬಿಜ್ಜರ್ಗಿಯಲ್ಲಿ ಪುರಾಣವನ್ನು ಹೇಳಲಿಕ್ಕೆ ಬಂದರು ಶ್ರಾವಣ ಮಾಸದಲ್ಲಿ. ಆ ಪುರಾಣವನ್ನು ಹೇಳಲಿಕ್ಕೆ ಬಂದಾಗ ಜ್ಞಾನಯೋಗಿ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳವರ ತಂದೆಯವರು ಹೋಗ್ಯಪ್ಪ ಗೌಡರು, ಅವರ ತಾಯಿ ಲಿಂಗ ದೀಕ್ಷೆಯನ್ನು ತಗೊಳ್ತಾರೆ. ಬ್ರಹ್ಮಾನಂದ ಮಹಾಸ್ವಾಮಿಯವರಿಂದ ಲಿಂಗ ದೀಕ್ಷೆಯನ್ನು ತಗೊಳ್ತಾರೆ. ಆ ಲಿಂಗ ದೀಕ್ಷೆಯನ್ನು ತೆಗೆದುಕೊಳ್ಳುವಾಗ ಈ ದೃಶ್ಯವನ್ನು ಕಂಡಿರ್ತಕ್ಕಂತಹ ಬಾಲ ಸಿದ್ದೋನಂದವರು, ಸಿದ್ದೇಶ್ವರ ಮಹಾಸ್ವಾಮಿಗಳವರು 7ನೇ ಕ್ಲಾಸಲ್ಲಿ ಓದ್ತಾ ಇರುವಾಗ ಆ ದೃಶ್ಯವನ್ನು ಕಂಡು ಅವರು ವಿಚಾರ ಮಾಡ್ತಾರೆ, ನನಗೂ ಲಿಂಗ ದೀಕ್ಷೆ ಬೇಕಂತ ತಿಳ್ಕೊಂಡು ಹಠ ಹಿಡಿತಾರೆ. ಅವಾಗ ಬ್ರಹ್ಮಾನಂದ ಅಜ್ಜವರಂತಾರೆ, ಇನ್ನೂ ನೀನು ಚಿಕ್ಕವನಪ್ಪ, ಇನ್ನೂ ಸಣ್ಣವನಿದೆಯಾ, ನೋಡೋಣ, ಇನ್ನೂ ಸ್ವಲ್ಪ ಹೋಗಲಿ, ದಿವಸ ಹೋಗಲಿ, ದೊಡ್ಡವನಾಗು, ಆಮೇಲೆ ಕೊಡೋಣ ಅಂತ ತಿಳ್ಕೊಂಡು ಹೇಳಿ ಆ ಪ್ರವಚನ ಮುಗಿಸ್ಕೊಂಡು ಅವರು ಹೋದರು. ಎಲ್ಲಿಗೆ ಬಂದರು ಅಂದ್ರೆ ಬಿಜಾಪುರಕ್ಕೆ ಬಂದರು. ಗುರುಬಂಧುಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಅಪ್ಪ ಅವರ ಹತ್ರ ಬಂದಾಗ ಅವರಿಗೆ ಸಮಾಧಾನ ಆಗಲಿಲ್ಲ. ಸಿದ್ದೇಶ್ವರಪ್ಪ ಅವರಿಗೆ, ಬಾಲ ಸಿದ್ದೇಶ್ವರಪ್ಪ ಅವರಿಗೆ ಸಮಾಧಾನ ಆಗಲಿಲ್ಲ. ನಾನು ಯಾವಾಗ ಲಿಂಗ ದೀಕ್ಷೆ ತಗೊಂಡೇನೋ, ಅವರು ಕೂಡ ಒಂತರಹ ಬ್ರಹ್ಮರ್ಷಿಗಳು. ಬ್ರಹ್ಮಗಳವರ ಬರೇ ಅವರನ್ನು ಕೆಲವರು ನೋಡಿದವರು ಇದ್ದಿರಬಹುದು, ಇಲ್ಲ ಅನ್ನೋ ಹಾಗಿಲ್ಲ, ಇದ್ದಿರಬಹುದು. ಅವರನ್ನು ನೋಡಿದ್ರೆ ಬ್ರಹ್ಮರ್ಷಿಗಳು, ಬ್ರಹ್ಮರ್ಷಿಗಳು. ಈಗೇನು ಗುರುಮಹಾಂತ ಅಪ್ಪಗಳು ಕೂತಾರಲ್ಲ, ಈಗ ನಿಮ್ಮ ಗಡ್ಡ ಸ್ವಲ್ಪ ಅದಾವು, ನಿಮ್ಮ ದಾಡಿ ಸ್ವಲ್ಪ ಅದಾವು, ಹಿಂಗ ಬೆಳ್ಳಗ ಬೆಳ್ಳಿ ಕಟ್ಟಿದ್ದಂಗೆ ಆ ಅಪ್ಪಗಳು ನಾವೆಲ್ಲ ಕಂಡಿರ್ತಕ್ಕಂಥದ್ದು, ಅನುಭವಿಸಿರ್ತಕ್ಕಂಥದ್ದು, ಅವರ ಸೇವೆಯನ್ನು ಮಾಡಿರ್ತಕ್ಕಂಥದ್ದು. ನೀಳವಾಗಿರ್ತಕ್ಕಂಥ ಗಡ್ಡ, ಅಗಲವಾಗಿರ್ತಕ್ಕಂಥ ಮುಖ, ಬಂದರು ಅಂದ್ರೆ ಅಜಾನಬಾಹು, ಗಜಗಮನ ಅವರು, ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿತ್ವ. ಅವರು ಬಿಜಾಪುರಕ್ಕೆ ಬಂದ ನಂತರದಲ್ಲಿ ಸಿದ್ದೇಶ್ವರಪ್ಪರಿಗೆ ಸಮಾಧಾನ ಇಲ್ಲ. ಎಲ್ಲಿ ಹೋದ್ರು ಅವರು ಬಂದು ಮುತ್ಯಾರು ಅಂತ ಕೇಳ್ತಾರೆ. ಆ ಬಂದ ಅಜ್ಜವ್ರು ಎಲ್ಲಿ ಹೋದ್ರು? ಬಿಜಾಪುರಕ್ಕೆ ಹೋದ್ರು. ನಾನು ಬಿಜಾಪುರಕ್ಕೆ ಹೋಗ್ಬೇಕಂತ ತಿಳ್ಕೊಂಡು ನಡೀತಾ ಬರ್ತಾರೆ ಸಿದ್ದೇಶ್ವರ ಮಹಾಸ್ವಾಮಿಗಳವರು ಬಿಜಾಪುರಕ್ಕೆ. ಅಲ್ಲಿ ಎಲ್ಲಿ ಇರ್ತಾರೆ ಅಂದಾಗ ಸಿದ್ದೇಶ್ವರ ದೇವಸ್ಥಾನ ಇದೆ, ಪಕ್ಕದಲ್ಲಿ ಶಿವಾನುಭವ ಮಂಟಪ ಇದೆ. ಆ ಶಿವಾನುಭವ ಮಂಟಪದಲ್ಲಿ ಬೆಳಿಗ್ಗೆ ಶಾಸ್ತ್ರ ನಡೀತದೆ ಮಲ್ಲಿಕಾರ್ಜುನಪ್ಪ ಅವರಿಂದ. ಅಲ್ಲಿ ಅವರು ಬಂದಿರ್ತಾರೆ. ಅವಾಗ ಸಿದ್ದೇಶ್ವರಪ್ಪಗಳು 7ನೇ ಕ್ಲಾಸ್ ಇದ್ದಾಗ ಒಂದು ಕಂಬಕ್ಕೆ ಬಂದು ನಿಂದಿರ್ತಾರೆ ಬೆಳಗಿನ ಜಾವ. ಅಲ್ಲಿ ಮಲ್ಲಿಕಾರ್ಜುನಪ್ಪ ಅವರ ಶಾಸ್ತ್ರ ನಡೀತದೆ. ಆದ್ರೆ ಬ್ರಹ್ಮಾನಂದ ಇರುವುದಿಲ್ಲ, ಭೇಟಿಯಾಗಿ ಹೋಗಿಬಿಟ್ಟಿರ್ತಾರೆ, ಅವರು ಇರುವುದಿಲ್ಲ. ಈ ಮಲ್ಲಿಕಾರ್ಜುನಪ್ಪ ಅವರ ಪ್ರವಚನದ ವೇದಾಂತದ ಮಾತುಗಳನ್ನು ಕೇಳಿ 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 ಒಂದು ತಾಸಿನಲ್ಲಿ ಬ್ರಹ್ಮಾನಂದ ಅಜ್ಜವರು ಮರೆತು ಹೋಗಿಬಿಟ್ರು. ಎಷ್ಟು ದಿವಸ ಆದ್ರೆ 3 ದಿವಸ ಅಲ್ಲೇ ನಿಲ್ಲೋದು, ಶಾಸ್ತ್ರವನ್ನು ಕೇಳೋದು. ಎಲ್ಲಿ ಊಟ ಮಾಡ್ತಿದ್ರೋ ಗೊತ್ತಿಲ್ಲ, ಉಪವಾಸ ಇದ್ರೋ ಗೊತ್ತಿಲ್ಲ. ಅಲ್ಲೇ ಇರ್ತಕ್ಕಂಥ PK ತಂದ್ರಿಗೆ ಅಂತ ತಿಳ್ಕೊಂಡು ಒಬ್ಬರು ಇದ್ರು, ತಂದ್ರಿಗೆ ಅಜ್ಜವರು. ಅವರು ಹೇಳ್ತಾರೆ, ಒಬ್ಬ ಹುಡುಗ ನಿಂದಿರ್ತಾನೆ ಇಲ್ಲಿ, 3 ದಿವಸ ನಿಂತು ಶಾಸ್ತ್ರ ಕೇಳ್ತಾನೆ, ಯಾರೋ ಏನೋ ಗೊತ್ತಿಲ್ಲ, ಅವನ ಲಕ್ಷಣವೇ ಬೇರೆ ಐತ್ರಿ ಸ್ವಾಮಿಗಳೇ ಅಂತ ತಿಳ್ಕೊಂಡು ಅಂದಾಗ ಕರೆಸ್ರಿ ಆ ಹುಡುಗನ ಅಂತ ತಿಳ್ಕೊಂಡು ಕರಡಿ ಅವ್ರ ತೋಟಕ್ಕೆ ಕರೆಸ್ತಾರೆ, ವಿಚಾರ ಮಾಡ್ತಾರೆ. ನಾ ಈ ಒಂದು ಪ್ರಭಾವದಿಂದ ಬಂದಿರತಕ್ಕಂಥವನು ಅಂತ ಮಾತನ್ನು ಹೇಳಿದಾಗ ಅವರ ತಂದೆ ತಾಯಿಗಳನ್ನ ಕರೆಸಿ ಕೇಳಿದಾಗ ನಾನು ಹೋಗುವುದಿಲ್ಲ ಇನ್ನ ಮನೆಗೆ ಅಂತ ಹೇಳ್ತಾರೆ ಸಿದ್ದೇಶ್ವರ.
ಹೋಗಲಿಲ್ಲ. ಯಾವಾಗ ಬಂದು ಬಿಟ್ಟು ತೊರೆದುದರಲ್ಲಿ ಮತ್ತೆರಗದಿಪ್ಪುದೇ ಚಂದ ಅನ್ನೋದು ನಿಜಗುಣರು. ತೊರೆದುದರಲ್ಲಿ ಮತ್ತೆರಗದಿಪ್ಪುದೇ ಚಂದ, ಇನ್ನು ಹೋಗಬಾರ್ದಂತ ತಿಳ್ಕೊಂಡು ಸಂಕಲ್ಪ ಮಾಡಿ ಅಲ್ಲೇ ಉಳ್ಕೊಂಡ್ಬಿಟ್ರು. ಆ ನಂತರದಲ್ಲಿ ದೊಡ್ಡವರಾದರು, ಶಾಲೆಗೆ ಹಾಕಿದರು. ಕಾಲೇಜ್ ಓದುವಾಗ ಅವ್ರದ್ದು ಇಂಟರ್ ಮುಗೀತು. ಈಗಿನ SSLC, ಆಗಿನ ಇಂಟರ್. ಅದನ್ನು ಮುಗಿಸ್ಕೊಂಡ ಕೂಡಲೇ ಮಲ್ಲಿಕಾರ್ಜುನ ಅಪ್ಪ ಅವರು ವಿಚಾರ ಮಾಡ್ತಾರೆ, ಯಾರಿಂದ ಪ್ರಭಾವಿತನಾಗಿ ಸಿದ್ಧ ಬಂದನೋ ಆ ಸಿದ್ಧನಿಗೆ ನಾನು ಲಿಂಗ ದೀಕ್ಷೆ ಕೊಡಬಾರದು, ಬ್ರಹ್ಮಾನಂದರಿಂದ ಲಿಂಗ ದೀಕ್ಷೆ ಕೊಡಿಸ್ಬೇಕಂತ ತಿಳ್ಕೊಂಡು ಪೂಜ್ಯರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಅಪ್ಪ ಅವರು ಲಿಂಗ ದೀಕ್ಷೆಯನ್ನು ಕೊಡಿಸಿದ್ದು ಬ್ರಹ್ಮಾನಂದ ಅಜ್ಜ ಅವರಿಂದ ಸಿದ್ದೇಶ್ವರ ಜ್ಞಾನಯೋಗಿ ಸಿದ್ದೇಶ್ವರಪ್ಪ ಅವರಿಗೆ ಲಿಂಗ ದೀಕ್ಷೆಯನ್ನು ಕೊಟ್ಟರು. ಆ ನಂತರದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಜ್ಞಾನ ದೀಕ್ಷೆ ಮಲ್ಲಿಕಾರ್ಜುನ ಅಪ್ಪ ಅವರದು. ಇಷ್ಟಲಿಂಗದ ಆರಾಧನೆಯನ್ನು ಮಾಡಬೇಕನ್ನುವಂಥ ಒಂದು ವಿಶೇಷತೆಯಿಂದ ಅದೇ ಲಿಂಗಕ್ಕಾಗಿಯೇ ಹಾತೊರೆದು ಬಂದಿರತಕ್ಕಂಥ ಸಿದ್ಧ ಇವತ್ತು ಅಧ್ಯಾತ್ಮ ಕ್ಷೇತ್ರಕ್ಕಾಗಿ ಸಿದ್ಧನಾಗಿ ನಿಂತಿದ್ದಾನೆ. ಇವನನ್ನು ಉದ್ಧರಿಸಬೇಕು, ಯಾರಿಂದ? ಬ್ರಹ್ಮಾನಂದ ಶಿವರಿಂದ ಉದ್ಧರಿಸಬೇಕಂತ ತಿಳ್ಕೊಂಡು ವಿಚಾರ ಮಾಡಿರ್ತಕ್ಕಂಥ ಮಲ್ಲಿಕಾರ್ಜುನಪ್ಪ ಅವರು ಆ ದೀಕ್ಷೆಯನ್ನು ಕೊಡಿಸಿ, ಲಿಂಗ ದೀಕ್ಷೆಯನ್ನು ಕೊಡಿಸಿ, ಅಷ್ಟಾವರಣ, ಪಂಚಾಚಾರ, ಷಟಸ್ಥಲ ಎಲ್ಲದರ ಉಪದೇಶವನ್ನು ಮಾಡಿ, ಸಿದ್ಧಾಂತ ಶಿಖಾಮಣಿಯನ್ನು ಎಲ್ಲವನ್ನು ಬೋಧಿಸಿ 19ನೇ ವಯಸ್ಸಿನಲ್ಲಿ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳವರು ಕೊಲ್ಲಾಪುರದ ಚಿತ್ರದುರ್ಗದ ಮಠದಲ್ಲಿದ್ದಾಗ ಅವರು ಪ್ರವಚನ ಮಾಡ್ತಿರ್ಬೇಕು. ಮಲ್ಲಿಕಾರ್ಜುನಪ್ಪ ಅವರು ಸಿದ್ಧಾಂತ ಶಿಖಾಮಣಿಯ ಮೇಲೆ ಪ್ರವಚನ ಮಾಡ್ತಿರಬೇಕು. ಅದನ್ನ ಭಾಷ್ಯ ರೂಪದಲ್ಲಿ ಬರೆದಿರ್ತಕ್ಕಂಥವ್ರು ಅದೇ ಆಗ SSLC ಮುಗಿಸ್ಕೊಂಡಿರ್ತಕ್ಕಂತಹ 19ನೇ ವರ್ಷದ ಯುವಕ ಸಿದ್ದೇಶ್ವರಪ್ಪಗಳು ಅದಕ್ಕೆ ಭಾಷ್ಯ ಬರೀತಾರೆ 19ನೇ ವಯಸ್ಸಿನಲ್ಲಿ. ಅದಕ್ಕೆ ಅಂದ್ರೆ ಯಾವುದು ವಚನಶಾಸ್ತ್ರ ಅಲ್ಲ, ಮೂಲದಲ್ಲಿರ್ತಕ್ಕಂಥ ಸಂಸ್ಕೃತ ಪಾಂಡಿತ್ಯವನ್ನು ಹೊಂದಿಕೊಂಡಿರ್ತಕ್ಕಂತಹ ಸಿದ್ಧಾಂತ ಶಿಖಾಮಣಿಗೆ ಅದು ಬರೀ ಶ್ಲೋಕಗಳ ಅಷ್ಟೇ ಅಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ಶರಣ ಸಾಹಿತ್ಯವನ್ನು ಅಲ್ಲಮಪ್ರಭುದೇವರು ಏನು ಹೇಳಿದರು, ಬಸವಣ್ಣವರು ಏನು ಹೇಳಿದರು, ಉರಿಲಿಂಗ ಪೆದ್ದಿಗಳು ಏನು ಹೇಳಿದರು, ಅಕ್ಕಮಹಾದೇವಿ ಏನು ಹೇಳಿದ್ರು, ಅನೇಕ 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 ಶರಣರ ವಚನಗಳನ್ನು ಅಲ್ಲಿ ಸಮೀಕರಣ ಮಾಡಿ ಸಿದ್ಧಾಂತ ಶಿಖಾಮಣಿಯನ್ನು ಬೋಧಿಸಿರ್ತಕ್ಕಂಥವರು ಮಲ್ಲಿಕಾರ್ಜುನಪ್ಪಗಳು. ಅದಕ್ಕೆ ಇನ್ನಷ್ಟು ಮೆರುಗು ಕೊಟ್ಟಿರ್ತಕ್ಕಂಥವರು ಸಿದ್ದೇಶ್ವರಪ್ಪಗಳು. ಇವರ ಸಾಂಗತ್ಯದಿಂದ ಇವತ್ತು ನಮ್ಮ ನಾಡು ಆಧ್ಯಾತ್ಮಿಕದಲ್ಲಿ ಅದ್ಭುತವಾಗಿರ್ತಕ್ಕಂಥ ಕ್ರಾಂತಿಯನ್ನು ಸಾಧಿಸಿತು. ಇದು ಒಂದು ಹೊತ್ತಿಗೆ. ಆದರೆ ಪೂಜ್ಯರಾಗಿರ್ತಕ್ಕಂತಹ ಬ್ರಹ್ಮಾನಂದ ಅಜ್ಜವರ ಪರಮಶಿಷ್ಯರು ಸಿದ್ದೇಶ್ವರ ಮಹಾಸ್ವಾಮಿಗಳವರು. ಅವರು ಎಷ್ಟು ಅದ್ಭುತ ಇದ್ರು ಅಂತಂದ್ರೆ ಯಾವಾಗಲೂ ಶಾಂತಿ. ನೀವೆಲ್ಲ ಅವರ ಮಾತುಗಳನ್ನು ಕೇಳಿರಬಹುದು. ಅವರ ಪ್ರವಚನ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು ಅಂದ್ರೆ ಸಿದ್ದೇಶ್ವರಪ್ಪಗಳು ಪಾಂಡಿಚೇರಿಯ ಅರವಿಂದ ಮಹರ್ಷಿಗಳ ಪ್ರಭಾವ ಬಹಳ ಆಗಿತ್ತು ಅವ್ರ ಮೇಲೆ. ನಿಮಗೆಲ್ಲ ಗೊತ್ತು, ಪಾಂಡಿಚೇರಿಯ ಅರವಿಂದ ಮಹರ್ಷಿಗಳ ಪ್ರಭಾವ ಬಹಳ ಅವರ ಮೇಲೆ. ಆ ನಂತರದಲ್ಲಿ ರಾಮಕೃಷ್ಣ ಪರಮಹಂಸರು, ಬೇಲೂರಿನ ಮಠ, ಕಲ್ಕತ್ತಾದಲ್ಲಿ ಸಮೀಪದಲ್ಲಿರ್ತಕ್ಕಂಥ ಬೇಲೂರು ಮಠ ಪಶ್ಚಿಮ ಬಂಗಾಳದಲ್ಲಿ ಅದೆಲ್ಲವನ್ನ ಸುತ್ತಾಡಿಕೊಂಡು ಬಂದಿರತಕ್ಕಂತಹ ಸಿದ್ದೇಶ್ವರ ಮಹಾಸ್ವಾಮಿಗಳವರು ಅರವಿಂದರ ತತ್ವಗಳನ್ನ ಅವುಗಳನ್ನು ಇಂಗ್ಲಿಷ್ ಉದ್ಘೋಷಕರ ವಾಕ್ಯಗಳನ್ನಾಗಿ ವಿವೇಕಾನಂದರ ಮಾತುಗಳನ್ನ ಅಷ್ಟೊಂದು ಸುಲಲಿತವಾಗಿ ಮಾತನಾಡ್ತಕ್ಕಂಥ ಒಂದು ಕಲೆ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳವರಿಗಿತ್ತು. ಅವ್ರದೊಂದು ಪರಿಕಲ್ಪನೆ, ಒಂದು ಕಾನ್ಸೆಪ್ಟ್ ಏನಿತ್ತು ಅಂತಂದ್ರೆ, ಈ ಸಮಾಜಕ್ಕೆ ಎಲ್ಲಿ ಆ ಕಡೆ ಇರ್ತಕ್ಕಂತಹ ಪಶ್ಚಿಮ ಬಂಗಾಳದಲ್ಲಿ ಇರ್ತಕ್ಕಂತಹ ಕಲ್ಕತ್ತಾ ಪ್ರದೇಶದಲ್ಲಿ ಇರ್ತಕ್ಕಂತಹ ಬೇಲೂರಿನ ಮಠದ ಮಾದರಿಯಲ್ಲಿ ನಮ್ಮ ಬ್ರಹ್ಮಾನಂದವರ ಮಠಗಳು ಇರಬೇಕಂತ ತಿಳ್ಕೊಂಡು ಅದೇ ಮಾದರಿಯಲ್ಲಿ ಕಟ್ಟಿರ್ತಕ್ಕಂಥ ಎಲ್ಲ ಮಠಗಳು ಕೂಡ ಬೇಲೂರು ಮಠದ ಮಾದರಿಗಳು. ನೀವೆಲ್ಲ ಬೇಲೂರು ಮಠ ನೋಡಿದ್ರೆ ಗೊತ್ತಾಗುತ್ತೆ ಅದರ ಪರಿಕಲ್ಪನೆ ಅಂತಕ್ಕಂಥದ್ದು. ಅಷ್ಟೊಂದು ವಾಸ್ತುವಿನ್ಯಾಸದಲ್ಲೂ ಕೂಡ ಅಷ್ಟೇ ಅವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಆಸಕ್ತಿ ಅನ್ನುವಂಥದ್ದು ಇತ್ತು. ಅಂತಹ ಪೂಜ್ಯರು ಇವತ್ತು ಇಲ್ಲದೆ ಇದ್ರೂ ಕೂಡ ಅವರು ಪ್ರತಿ ವರ್ಷ ಕಾರ್ಯಕ್ರಮವನ್ನು ಮಾಡೋರು. ಗದುಗಿನ ಜಗದ್ಗುರು ನಂದೀಶ್ವರ ಮಹಾಸ್ವಾಮಿಗಳವರನ್ನು ಕರೆಸಿಕೊಂಡು ಅಷ್ಟು ಅದ್ಭುತವಾಗಿರ್ತಕ್ಕಂತಹ ಸತ್ಸಂಗವನ್ನು ಮಾಡ್ತಿದ್ದರು ಅಂತಂತಂದ್ರೆ ಪೂಜ್ಯ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳವರ ಮಠಾಧೀಶರಾಗಿರ್ತಕ್ಕಂಥ ಬಸವರಾಜ ಪಟದಾರ ಅವರು ಬಂದಿದ್ದಾರೆ, ಅವರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು, ನಾವು ಕೂಡ ಇದ್ದವರು. ಆದ್ದರಿಂದ ಇಂಥ ಮಹಾಸ್ವಾಮಿಗಳವರು ಗುರುದ್ವಯದಿಂದ ಇವತ್ತು ಈ ರಬಕವಿ ಅಂತಕ್ಕಂಥ ಗ್ರಾಮ ಅದ್ಭುತ. ಹಲವು ಮಾತೇನು ನೀನು ಒಲಿದು ಪಾಲದ ನೆಟ್ಟ ನೆಲವೇ ಸುಕ್ಷೇತ್ರ. ನೀವು ಯಾರೋ ಕರ್ಕೊಂಡು ಬಂದವರಲ್ಲ, ತಾವಾಗಲೇ ಸಂಚಾರ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಇಂಥ ಮಹಾತ್ಮರು ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡಯ್ಯ, ಪುಣ್ಯದಂತೆ ಬರ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಗರು ನೋಡಯ್ಯ. ಗುರುಲಿಂಗ ದೇವ ನಿಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು. ಅವರನ್ನು ಹೋಲಿಕೆ ಮಾಡಲಿಕ್ಕೆ ಬರುವುದಿಲ್ಲ. ಅಷ್ಟೊಂದು ಅದ್ಭುತವಾಗಿರ್ತಕ್ಕಂತಹ ಸರ್ವಲೋಕೋಪಕಾರಾಯ ಯೋ ದೇವ ಪರಮೇಶ್ವರ ಚರತಿ ಅತಿಥಿ ರೂಪೇಣ ನಮಸ್ತೆ ಜಂಗಮಾತ್ಮನೆ. ಅತಿಥಿ ರೂಪದಲ್ಲಿ ಎಲ್ಲ ಕಡೆಗೂ ಕೂಡ ಸಂಚಾರವನ್ನು ಮಾಡಿದರು. ಶಿವಾನಂದರ ತತ್ವ ಸಿದ್ಧಾಂತಗಳನ್ನು ಅಲ್ಲಲ್ಲೇ ಅಲ್ಲಲ್ಲಿ ನಾಡಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಿರ್ತಕ್ಕಂಥವರು ಪೂಜ್ಯ ಬ್ರಹ್ಮಾನಂದ ಮಹಾಸ್ವಾಮಿಗಳವರು, ಸಿದ್ದೇಶ್ವರ ಮಹಾಸ್ವಾಮಿಗಳವರು. ಆ ನಂತರದಲ್ಲಿ ಸದ್ಯಕಾಲದ ನಿಮ್ಮ ಎದುರುಗಡೆಗೆ ಇರ್ತಕ್ಕಂಥ ಯುವ ಯತಿಗಳಾಗಿರ್ತಕ್ಕಂಥ ಪೂಜ್ಯ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳವರು ಇಲ್ಲಿಗೆ ಪಟ್ಟಾಭಿಷಿಕ್ತರಾಗಿ ಬರಬೇಕಂತ ಬಂದವರಲ್ಲ. ಶ್ರಾವಣ ಮಾಸದಲ್ಲಿ ನೀವಾಗಲೇ ಕರ್ಕೊಂಡು ಬಂದು ಯೋಗಾಸನ ಶಿಬಿರಗಳನ್ನು ಮಾಡಿಸಿ ಸಾಯಂಕಾಲ ಪ್ರವಚನವನ್ನು ಮಾಡಿಸಲಿಕ್ಕೆ ಕರ್ಕೊಂಡು ಬಂದು 3, 4, 5 ವರ್ಷಗಳವರೆಗೆ ಅವರಿಂದ ನಿಮ್ಮ ಚಿತ್ತ ಸ್ವಾಸ್ಥ್ಯ ಮತ್ತು ಶರೀರ ಸ್ವಾಸ್ಥ್ಯ ಎರಡನ್ನೂ ಕಾಪಾಡಿಕೊಂಡು ಬರಲಿಕ್ಕೆ ಅವರನ್ನು ನೀವು ಕರ್ಕೊಂಡು ಬಂದಿರತಕ್ಕಂಥವರು. ಕೊನೆಗೆ ಇಲ್ಲಿಯೇ ಉಳಿಬೇಕಾಗಿರ್ತಕ್ಕಂಥ ಪ್ರಸಂಗ ಬಂತು. ಇತಿಹಾಸ ನೀವು ಸ್ವಲ್ಪ ನೋಡಬೇಕದನ್ನ. ಅವ್ರು ಬಂದಿರ್ತಕ್ಕಂಥ ಇತಿಹಾಸ, ಯಾಕಂದ್ರೆ 12 ವರ್ಷಗಳ ಹಿಂದೆ ಏನಿತ್ತು ಇಲ್ಲಿ, ಈಗ ಏನಾಗಿದೆ, ಇದನ್ನು ನಾವು ಒಂದಿಷ್ಟು ಅವಲೋಕನ ಮಾಡಬೇಕು. ಆನಂತರದಲ್ಲಿ ಎಲ್ಲರೂ ಹಿರಿಯರು ಕೂಡಿಕೊಂಡು ನಾವಿಲ್ಲೇ ಅಥಣಿ ತಾಲೂಕು ಖಿಳೆಗಾಂವದಲ್ಲಿದ್ವಿ. ಪೂಜ್ಯ ಸಿದ್ದೇಶ್ವರ ಅಪ್ಪಗಳು ನಾವು ಕೂಡ ಖಿಳೆಗಾಂವದಲ್ಲಿದ್ವಿ. ಹಿರಿಯರು ಬಂದರು, ಒಂದು ಸಲ ಅಲ್ಲ ಮೂರ್ನಾಲ್ಕು ಸಲ ಬಂದು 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 ಈ ಮಠದ ಬಾಯಿಲ ಯಾವ ರೀತಿ ಇದೆ, ಘಟನಾವಳಿ ಯಾವ ರೀತಿ ಇದೆ, ಆ ಘಟನಾವಳಿಯನ್ನು ಯಾವ ರೀತಿಯಾಗಿ ಮಾಡಿಕೊಂಡ್ರೆ ಮುಂದಿನ ಉತ್ತರಾಧಿಕಾರಿಗಳಿಗೆ ಅನುಕೂಲ ಆಗುತ್ತೆ ಅನ್ನುವಂಥ ಕಲ್ಪನೆಯನ್ನು ಇಟ್ಟುಕೊಂಡು ಮೂರ್ನಾಲ್ಕು ಬೈಠಕಗಳನ್ನು ಮಾಡಿ ಎಲ್ಲ ಹಿರಿಯರನ್ನು ಕೂಡಿಸಿಕೊಂಡು ನಾನು ಕೂಡ ಅದರಲ್ಲಿ ಇದ್ದವನೇ ಆ ಒಂದು ಸಂದರ್ಭದಲ್ಲಿ ಅಂತಹ ಒಂದು ಘಟನಾವಳಿಯನ್ನು ತಿದ್ದುಪಡಿ ಮಾಡಿಕೊಂಡು ಅವರಿಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿರ್ತಕ್ಕಂಥ ಅನುಕೂಲವನ್ನು ಮಾಡಿಕೊಂಡು ಅವರನ್ನ 12 ವರ್ಷದ ಹಿಂದೆ ಇದೇ ಶ್ರೀಮಠಕ್ಕೆ ನೀವೆಲ್ಲ ಉತ್ತರಾಧಿಕಾರಿಯನ್ನಾಗಿ ಮಾಡಿಕೊಂಡು ಪೀಠಾಧಿಪತಿಗಳನ್ನಾಗಿ ಮಾಡಿಕೊಂಡ್ರಿ. 12 ವರ್ಷದಲ್ಲಿ ಒಂದು ಕಾಲಘಟ್ಟ ಗತಿಸಿ ಹೋಯಿತು, ಒಂದು ಪಟ್ಟ ಆಯಿತು. ಈ ಒಂದು ಪಟ್ಟದ ಅವಧಿಯಲ್ಲಿ ಎಷ್ಟು ಏನು ಆಗಬೇಕೋ ಅದೆಲ್ಲವೂ ಕೂಡ ಆಗಿದೆ. ಆದರೆ ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏರಿಸಿ ಕಾಡಿತ್ತು ಶಿವನ ಡಂಗುರ ಎಂಬಂತೆ ನಿಮಗೂ ಮಾಡಿವೆನ್ನುವಂಥದ್ದಿಲ್ಲ, ಅವರಿಗೂ ಮಾಡಿವಂತನ್ನುವಂಥದ್ದಿಲ್ಲ. ಸ್ವಾಮಿ ಕಾರ್ಯವನ್ನು ಸ್ವಾಮಿ ಮಾಡಿಕೊಂಡಿದ್ದಾನೆ ಎಂಬಂತೆ ನೀವು ಕೂಡ ಇದ್ದೀರಿ, ಅವರು ಕೂಡ ಇದ್ದಾರೆ. ಏನು ಅದ್ಭುತವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಆದ್ದರಿಂದ ಅಂತಹ ಪೂಜ್ಯರು ಬರೀ ಮಾತುಗಾರರಲ್ಲ, ಹೃದಯವಂತಿಕೆ. ಇವನಾರವ ಎಂದೆನಿಸದೆ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎಂಬ ಕಲ್ಪನೆಯನ್ನು ಇಟ್ಟುಕೊಂಡು ಎಲ್ಲರನ್ನೂ ಕೂಡ ಅಪ್ಪಿಕೊಂಡು ಒಪ್ಪಿಕೊಂಡು ಹೋಗ್ತಕ್ಕಂಥ ಒಂದು ಹೃದಯ ವಿಶಾಲತೆ ಅಂತಕ್ಕಂಥದ್ದು ಪೂಜ್ಯರಲ್ಲಿ ಇರೋಣದರಿಂದ ಇಷ್ಟೊಂದು ವಿಧಾಯಕವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳು ನಡೆದಿವೆ. ಇವತ್ತು ನಿಮ್ಮೆಲ್ಲರ ಸಾಂಕೇತಿಕವಾಗಿ ಹೃದಯದಲ್ಲಿ ಜ್ಞಾನದ ದೀಪವನ್ನು ಹಚ್ಚುವ ಸಲುವಾಗಿ ಸಾಂಕೇತಿಕವಾಗಿ ಇವತ್ತಿನ ದಿವಸ ಬಹಿರಂಗದಲ್ಲಿ ಒಂದಿಷ್ಟು ದೀಪಗಳನ್ನು ಹಚ್ಚಿದ್ದಾರೆ. ಆ ದೀಪಗಳ ಉದ್ದೇಶ ಏನು ಅಂತಂತಂದ್ರೆ, ಇರುವಷ್ಟು ದೀಪದ ಬೆಳಕಿನಲ್ಲಿ ನಾವೆಲ್ಲ ಆನಂದವಾಗಿ ಇರೋಣ. ಅದೇ ರೀತಿಯಾಗಿ ನಮ್ಮಲ್ಲಿ ಜೀವಜ್ಯೋತಿ ಇರುವವರೆಗೆ ಆನಂದವನ್ನು ಅನುಭವಿಸೋಣ ಅನ್ನುವಂಥ ಸಾಂಕೇತಿಕದೊಂದಿಗೆ ಇವತ್ತು ಕಾರ್ತಿಕ ಮಹೋತ್ಸವವನ್ನು ತಾವೆಲ್ಲರ ಆಚರಣೆ ಮಾಡಿಕೊಂಡಿದ್ದೀರಿ. ಬಹಳ ಸಂತೋಷವಾಗಿರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಪೂಜ್ಯ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಸಿದ್ದೇಶ್ವರ ಸ್ವಾಮಿಗಳವರನ್ನೂ ನೋಡಿಲ್ಲ, ಬ್ರಹ್ಮಾನಂದ ಅಜ್ಜವರನ್ನೂ ನೋಡಿಲ್ಲ. ಆದರೆ ಅವರ ಈರುವರ ಅಂತಃಕರಣ ಕೃಪಾ ಕಟಾಕ್ಷ ಅಂತಕ್ಕಂಥದ್ದು ಅವರ ಮೇಲೆ ಇದ್ದಿದ್ದರಿಂದ ಅವರೇ ಕೂಡಿಸಿಕೊಂಡು ಇವರು ರೂಪದಲ್ಲಿ ಈ ಕೆಲಸವನ್ನ ಮಾಡಿಸಿಕೊಳ್ತಾ ಇದ್ದಾರೆ. ಇವೆಲ್ಲ ನಿರಂತರವಾಗಿ ಶುಭಾಸ್ತೇ ಸಂತು ಪಂಥಾನಃ, ಮುಂದೆ ಹೋಗ್ತಕ್ಕಂಥವರಿಗೆ ದಾರಿ ಸುಗಮವಾಗಿ ಸಾಗಲಿ ಅನ್ನುವಂಥ ಒಂದು ಹಾರೈಕೆಯನ್ನು ನಾವೆಲ್ಲ ಮಾಡಬೇಕೇ ವಿನಃ ಮತ್ತಿನ್ಯಾವುದು ಉದ್ದೇಶ ಅಂತಕ್ಕಂಥದ್ದಿಲ್ಲ. ಅಂಥವರ ಮೇಲೆ ಪೂಜ್ಯ ಸಿದ್ದೇಶ್ವರ ಅಪ್ಪಗಳು ಕೂಡ, ಜ್ಞಾನಯೋಗಿ ಸಿದ್ದೇಶ್ವರ ಅಪ್ಪಗಳು ಕೂಡ ಬಹಳಷ್ಟು ಅವರ ಮೇಲೆ ಪ್ರೇಮ ಪ್ರೀತಿಯನ್ನು ತೋರಿಸ್ತಾ ಇದ್ರು. ಅಂತಃಕರಣದ ಕರುಣೆಯನ್ನ ಇಟ್ಟುಕೊಂಡು ಅಲ್ಲಲ್ಲಿ ಅವರ ಪ್ರವಚನ ಇದ್ದಲ್ಲಿ ಅವರನ್ನು ಕೂಡ ಕರೆಸಿ ಒಂದಿಷ್ಟು ಮಾತುಗಳನ್ನು ಆಡಿಸ್ತಕ್ಕಂತಹ ಒಂದು ಕಾರ್ಯವನ್ನು ಕೂಡ ಮಾಡ್ತಾ ಇದ್ರು ಪೂಜ್ಯ ಸಿದ್ದೇಶ್ವರ ಅಪ್ಪಗಳು.
ಅಂಥವರ ಆಶೀರ್ವಾದವೂ ಕೂಡ ಅವರ ಮೇಲೆ ಇದೆ. ಈ ನಾಡಿನ ಹಲವು ಪೂಜ್ಯರ ಆಶೀರ್ವಾದ ಅಂತಕ್ಕಂಥದ್ದು ಅವರ ಮೇಲೆ ಇದ್ದದ್ದರಿಂದ ಇವತ್ತು ನಾವೆಲ್ಲರೂ ಕೂಡ ಅವರನ್ನು ಪಡೆದುಕೊಂಡಿದ್ದೇವೆ. ಅಂತಹ ಜ್ಞಾನ ಜ್ಯೋತಿಯನ್ನು ಇಟ್ಟುಕೊಂಡು ಅವರ ಬೆಳಕಿನಲ್ಲಿ, ಅವರ ಜ್ಞಾನದ ಮಾತಿನಲ್ಲಿ, ಅವರು ವೈದ್ಯರೂ ಹೌದು, ಭವರೋಗ ವೈದ್ಯರೂ ಹೌದು, ಆಮೇಲೆ ಚಿತ್ತ ಸ್ವಾಸ್ಥ್ಯವನ್ನು ಕಾಪಾಡತಕ್ಕಂತಹ ಪತಂಜಲ ಯೋಗವೂ ಕೂಡ ಅವರಲ್ಲಿದೆ. ಅವರಲ್ಲಿ ಇದು ಇಲ್ಲ ಅಂತನ್ನೋ ಹಾಗಿಲ್ಲ. ಅಂತ ಒಂದು ಅದ್ಭುತವಾಗಿರ್ತಕ್ಕಂತಹ, ನೀವೇನಂತೀರಲ್ಲ, ದೊಡ್ಡ ದೊಡ್ಡ ಅಂಗಡಿ ಇರ್ತಾವಲ್ಲ, ಎಲ್ಲ ನಮ್ಮ ಸಾಮಾನು ಸಿಗ್ತಾವ, ಏನಂತಾರೆ? Big Bazaar, big Bazaar, mart Mahal, mall ಏನಂತಾರೆ ಅನ್ಕೊಳ್ಳಿ, ದೊಡ್ಡ ಅಂಗಡಿ. ಯಾರು ದೊಡ್ಡ ಅಂಗಡಿ ಇಟ್ಕೊಂಡು ಕೂತಾರೆ ಮಾಲೀಕರು ಅಂದ್ರೆ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳವರು ಅಧ್ಯಾತ್ಮ ಕ್ಷೇತ್ರದ ದೊಡ್ಡ ಅಂಗಡಿ ಇಟ್ಕೊಂಡು ಕೂತಿದ್ದಾರೆ. ಆದ್ರೆ ಮೊದಲನೇ ದಿವಸ ಇಷ್ಟು ಗಿರಾಕಿ ಬಂದಾವ ಅಂತಂದ ಮೇಲೆ ನಾಳಿನ 15 ದಿವಸ ಎಷ್ಟು ಜನ ಬರ್ತಿರಬಹುದು. ಆದ್ದರಿಂದ ಇದೆಲ್ಲ ಯಾಕೆ ಅಂತ ಕೇಳಿದ್ರೆ, ನಾವೆಲ್ಲ ಹಿರಿಯರಾಗಿರ್ತಕ್ಕಂಥವ್ರು, ಮಹಾತ್ಮರಾಗಿರ್ತಕ್ಕಂಥವ್ರು ಎದಕ್ಕೆ ಬಂದಾರ ಅಂತ ಕೇಳಿದ್ರೆ ನಮ್ಮದು ಮೂಲ ಸ್ವರೂಪವನ್ನು ತಿಳಿಸಿಕೊಡ್ಲಿಕ್ಕೆ ಬಂದಿದ್ದಾರೆ. ನಾವು ಎಲ್ಲಿಂದ ಬಂದಿದ್ದೇವೆ? ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಮ್ಮ ಗೀತೆ ಹೇಳ್ತದೆ. ಎಲ್ಲಿಗೆ ಹೋದ ನಂತರ ನಾವು ಬರುವುದಿಲ್ಲವೋ, ನೀವೆಲ್ಲ ನಿಮ್ಮ ನಿಮ್ಮ ಮನೆಯಿಂದ ಬಂದಿರಿ, ನಾವು ನಮ್ಮ ಮಠದಿಂದ ಬಂದೇವಿ, ನಾವು ನಮ್ಮ ಮಠಕ್ಕೆ ಹೋಗ್ತೀವಿ, ನೀವು ನಿಮ್ಮ ಮನೆಗೆ ಹೋಗ್ತೀರಿ, ಆದ್ರೆ ಎಲ್ಲರೂ ಒಂದು ಕಡೆ ಕೂಡ್ತೀವಿ, ಕೈಲಾಸ. ಅದು ಪರಮಾತ್ಮನ ಶಿವನ ಮನೆ ಅಂತಕ್ಕಂಥದ್ದು. ಆದ್ದರಿಂದ ಬಡ್ಡಿ ಊರು ನಮ್ಮದು ಶಿವಪುರ, ಇದು ದೊಡ್ಡವರು ಮಾಡಿದ ವ್ಯಾಪಾರ. ವ್ಯಾಪಾರಕ್ಕಾಗಿ ಬಂದೇವಪ್ಪ ಇಷ್ಟು ದೂರ, ತಿರುಗಿ ಹೋದೆವಂದ್ರೆ ಸಿಗವಂತ ಶಿವಪುರ. ನಾವು ಹೋಗ್ಬೇಕಂತೇವೆ ಶಿವಪುರಕ್ಕೆ, ಕರೆದುಕೊಂಡು ಹೋಗುವವರಿದ್ದಾರೆ. ಆದರೆ ಇಲ್ಲಿ ಶಬ್ದ, ಸ್ಪರ್ಶ, ರೂಪ, ರಸಗಂಧಾದಿ ವಿಷಯಗಳಂತಕ್ಕಂಥವುಗಳು ನಮ್ಮನ್ನು ಅಲ್ಲಿ ತೊಡಗಿಸಿ ಬಿಟ್ಟಿದ್ದೇವೆ. ಶಿಂಬಳ ಅನ್ನುವಂತಹ ಒಂದು ವಸ್ತುವಿನಲ್ಲಿ ನೊಣ ಸಿಕ್ಕಿಕೊಂಡ ಹಾಗೆ ನಾವು ಸಂಸಾರದಲ್ಲಿ ಸಿಕ್ಕಿಕೊಂಡಿದ್ದೇವೆ. ಅದನ್ನು ಒಂದು ಬಲಿಯಿಂದ ತೆಗೆದು ಹಾಕಬೇಕಂತ ಹೇಳ್ಕೊಂಡು ಗುರು ಮಹಾತ್ಮರು ಆಗಾಗ ಆಗಾಗ ಆಗಮಿಸಿ ನಮ್ಮನ್ನು ಉದ್ಧರಿಸಲಿಕ್ಕೆ ಬಂದಿದ್ದಾರೆ. ಅಂಥವರಲ್ಲಿ ಬ್ರಹ್ಮಾನಂದ ಅಜ್ಜವರು, ಸಿದ್ದೇಶ್ವರ ಅಜ್ಜವರು, ಮೂರನೆಯವರಾಗಿ ಪೂಜ್ಯ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಬಂದಿದ್ದಾರೆ. ಅವರ ದ್ವಾದಶ ಭಟ್ಟಾರಿಕಾರ ಮಹೋತ್ಸವ ಹಾಗೂ ಪೂಜ್ಯರ ಜಯಂತಿ ಉತ್ಸವಗಳು ಚೆನ್ನಾಗಿ ಮುಂದೆ ನಡೆದು ಹೋಗಲಿ. 15 ದಿವಸಗಳ ಸ್ವಾಮಿಗಳವರು ಗದುಗಿನ ಮಹಾನ್ ತಪಸ್ವಿ ಶಿವಾನಂದ ಮಹಾಸ್ವಾಮಿಗಳವರ ಕರಕಮಲ ಸಂಜಾತರು. ಇಂಥವರು 86 ಜನ ಶಿಷ್ಯರು ಶಿವಾನಂದ ಮಹಾಸ್ವಾಮಿಗಳವರಿಗೆ, ಒಬ್ಬರಲ್ಲ 86 ಜನ. ಅದರಲ್ಲಿ ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ ಅಥವಾ ಗೊತ್ತಿದ್ರೂ ಇರಬಹುದು, ಬ್ರಹ್ಮಾನಂದ ಮಹಾಸ್ವಾಮಿಗಳವರ ಮೊದಲನೇ ಹೆಸರು ಈರಪ್ಪ ಅಂತ ಹೇಳ್ಕೊಂಡು. ಅವರು ಕನ್ನಡ ಶಾಲೆ ಮಾಸ್ಟರ್, ಶಿಕ್ಷಕರಿದ್ದರು. ಆದರೆ ಶಿವಾನಂದ ಮಹಾಸ್ವಾಮಿಗಳವರ ಆ ವಕ್ತೃತ್ವಕ್ಕೆ, ಆ ಶಾಸ್ತ್ರ ಬೋಧೆಗೆ ಮನಸ್ಸೋತು ಮುಂದೆ ಕೂತ್ಕೊಂಡು ಗದಗಿನ ಮಠದಲ್ಲಿ, ಶಿವಾನಂದ ಮಠದಲ್ಲಿ ಶಾಸ್ತ್ರ ಪ್ರವಚನವನ್ನು ಕೇಳ್ತಾ ಇದ್ರು. ನಿಜಗುಣದ ಷಟ್ಶಾಸ್ತ್ರಗಳು ಎಲ್ಲವನ್ನ ಅರಗಿಸಿಕೊಂಡಿರ್ತಕ್ಕಂಥವ್ರು. ಆದರೆ ಒಂದು ಮಾತು ನೆನಪಿಟ್ಟುಕೊಳ್ಬೇಕು, ಮಹಾತ್ಮರಾದವರು, ಸನ್ಯಾಸಿಗಳಾದವರು ಕೂಡ ನಿಸರ್ಗದ ಮೇಲೆ ಎಷ್ಟು ಪ್ರೇಮ ಇರ್ತಾರಂತಂದ್ರೆ, ನಿಸರ್ಗವೇ ಸನ್ಯಾಸಿ, ಸನ್ಯಾಸವೇ ನಿಸರ್ಗ ಅನ್ನೋಷ್ಟರ ಮಟ್ಟಿಗೆ ಅನ್ಯೋನ್ಯ ಸಂಬಂಧ ಅಂತಕ್ಕಂಥದ್ದು. ಆ ರೀತಿಯಲ್ಲಿ ಪೂಜ್ಯರಾಗಿರ್ತಕ್ಕಂತಹ ಈರಪ್ಪ ಮಾಸ್ಟರು, ಮೊದಲನೇ ಈರಪ್ಪ ಮಾಸ್ತರು ಮುಂದೆ ಕೂತ್ಕೊಂಡು ಶಾಸ್ತ್ರ ಕೇಳ್ತಿದ್ದರು. ಅಲ್ಲಿ ಶ್ರೀಮಠದಲ್ಲಿ ಹಿಂದುಗಡೆಗೆ ನೀವು ಈಗಲೂ ಕೂಡ ನೋಡಬಹುದು, ಗದಗಿನ ಶಿವಾನಂದ ಮಠದಲ್ಲಿ ಹೋದ್ರೆ ಗೊತ್ತಾಗುತ್ತೆ. ಹಿಂದುಗಡೆಗೆ, ಗದ್ದಿಗೆ ಹಿಂದುಗಡೆಗೆ ಅನೇಕ ಹಳೆಯ ಮಾವಿನ ಮರಗಳಿದಾವೆ. ಮಾವಿನ ಮರಗಳನ್ನು ಹಚ್ಚುವಂತ ಕೆಲಸವನ್ನ ಪೂಜ್ಯರಾಗಿರ್ತಕ್ಕಂತಹ ಶಿವಯೋಗಿಗಳು ಬ್ರಹ್ಮಾನಂದ ಸ್ವಾಮಿಗಳು ಈರಪ್ಪ ಮಾಸ್ತರ್ ಮಾಡ್ತಿದ್ರು. ತಾವೇ ಬಾವಿ ಕರೆದಿರ್ತಕ್ಕಂಥ ಶಿವಾನಂದ ಮಹಾಸ್ವಾಮಿಗಳವರು 86 ಜನ ಶಿಷ್ಯರನ್ನು ತಗೊಂಡು ಎಲ್ಲ ಬಾವಿ ತಾವ ತೆಗೆದ್ರು. ಅದೇ ಬಾವಿ ನೀರನ್ನ ಹೊತ್ತು ಸೇದಿಕೊಂಡು ಬಂದು ಹೊತ್ತುಕೊಂಡು ಹಾಕ್ತಿದ್ರು ಗಿಡಗಳಿಗೆ, ನೂರಾರು ಗಿಡಗಳು. ಒಂದ್ ದಿವಸ ಶಾಸ್ತ್ರಕ್ಕೆ ಬರಲಿಲ್ಲ ಮಾಸ್ತರ್. ಆಮೇಲೆ ಬಂದರು. ಪ್ರತಿನಿತ್ಯ ಇರುವಂತಹ ಆ ಮುಖ ಅವತ್ತು ಇರಲಿಲ್ಲ, ದುಃಖದಿಂದ ಕೂಡಿತ್ತು. ಕಾರಣ ಅಂತಂದ್ರೆ ಹಚ್ಚಿರುವಂತಹ ಮಾವಿನ ಸಸಿಗಳಲ್ಲಿ ಒಂದು ಸಸಿ ಒಣಗಿತ್ತು. ನಾನು ಹಚ್ಚಿರುವಂತಹ ಸಸಿ ಒಣಗಿತಲ್ಲ ಅಂತ ತಿಳ್ಕೊಂಡು ಬಹಳ ದುಃಖಿತನಾಗಿದ್ರು. ಅದೇ ದುಃಖದಲ್ಲಿ ಬಂದು ಕೂತಿದ್ರು. ಅವಾಗ ಶಿವಾನಂದಪ್ಪಗಳು ಕೇಳ್ತಾರೆ, ಯಾಕೆ ವೀರಪ್ಪ ಮಾಸ್ತರ್ ಇವತ್ತು ಯಾಕೆ ದುಃಖ ಆಗಿದಲ್ಲ, ಪ್ರತಿ ದಿವಸ ಹಂಗೆ ಇವತ್ತು ನಿನ್ನ ಮುಖ ಇಲ್ವಲ್ಲ, ಶಾಸ್ತ್ರದಲ್ಲಿ ಇವತ್ತು ಗಮನ ಇಲ್ಲಲ್ಲ, ಲಕ್ಷ್ಯ ಇಲ್ವಲ್ಲ ಅಂತ ತಿಳ್ಕೊಂಡು ಅಂದಾಗ ಮಲ್ಲಿಕಾರ್ಜುನ ಅಪ್ಪಗಳ ಹೆಸರು ಮೊದಲು ಮುರುಕಪ್ಪ ಅಂತ ತಿಳ್ಕೊಂಡು, ನಮ್ಮ ಗೋಡಿಗೆರೆಯ ಚನ್ನಬಸವ ದೇವರು, ಮುಳ್ಳಳ್ಳಿಯ ಇನ್ನೊಬ್ಬರು ಪೂಜ್ಯರು ಮಾರ್ತಂಡಪ್ಪನವರು, ಶ್ರದ್ಧಾನಂದ ಸ್ವಾಮಿಗಳು, ಹೀಗೆ ಅನೇಕರೆಲ್ಲ ಕೂಡಿಕೊಂಡು ಶಿವಾನಂದಪ್ಪಗಳಿಗೆ ಹೇಳ್ತಾರೆ, ಇವತ್ತು ಮೊನ್ನೆ ಹಚ್ಚಿರ್ತಕ್ಕಂಥ ಅನೇಕ ದಿವಸಗಳ ಹಿಂದೆ ಹಚ್ಚಿರ್ತಕ್ಕಂಥ ಮಾವಿನ ಸಸಿಗಳಲ್ಲಿ ಒಂದು ಸಸಿ ಒಣಗ್ಯದ. ಆ ಸಸಿ ಒಣಗಿದ್ದಕ್ಕಾಗಿ ಮಾಸ್ತರ್ಗೆ ಬಹಳ ದುಃಖ ಆಗಿದೆ ಅಂತ ತಿಳ್ಕೊಂಡೆ. ಅವಾಗ ನೀನು ಒಲಿದರೆ ಕೊರಡು ಕೊನರುವುದಯ್ಯ ಎಂಬ ವಾಣಿಯಂತೆ ಶಿವಾನಂದ ಮಹಾಸ್ವಾಮಿಗಳವರ ವಾಣಿ ಪರುಷವಾಣಿ. ಅವರು ಹೇಳ್ತಾರೆ, ಮಾಸ್ತರ ಇದಕ್ಕೆ ಯಾಕೆ ಚಿಂತೆ ಮಾಡಿಯೋ? ಗದಗಿನ ಸಮೀಪದಲ್ಲಿ ಒಂದು 4-5 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಹೊಂಬಳ ಅನ್ನುವಂಥ ಒಂದು ಊರು, ಅಲ್ಲಿ ನಾಯಿ ಕಚ್ಚಿದರೆ, ಮುಟ್ಟು ದೋಷ ಆದರೆ, ಬೆಕ್ಕು ಕಡಿದ್ರೆ ನಂಜ ಆಗಬಾರ್ದು ಅಂತ ತಿಳ್ಕೊಂಡು ಅಲ್ಲೊಬ್ಬರು ಹನುಮಂತ ದೇವರ ಗುಡಿ ಎದುರಿಗೆ ಒಂದು ಮನೆ, ಆ ಹನುಮಂತ ದೇವರ ಗುಡಿ ಇರ್ತಕ್ಕಂಥ ಬಾವಿ ನೀರು ಒಂದು ಕೊಡ ಹಾಕಿ ಒಂದು ನೂಲಿನ ದಾರ ಕಟ್ಟಿ ಕಳಿಸ್ತಿದ್ರು, ನಂಜು ಹಾಕ್ತಿರ್ಲಿಲ್ಲ. ಹಾಗೆ ಆ ಶಿವಾನಂದ ಅಪ್ಪಗಳು ಆಜ್ಞೆ ಮಾಡ್ತಾರೆ ಈರಪ್ಪ ಮಾಸ್ತರ್ಗೆ, ಮಾಸ್ತರ ಚಿಂತೆ ಮಾಡಕ್ ಹೋಗ್ಬೇಡ, ಹೋಗು ಹೊಂಬಳಕ್ಕೆ ಹೋಗಿ ದಾರ ತಗೊಂಡು ಬಂದು ಆ ಗಿಡಕ್ಕೆ ಕಟ್ಟು, ಅದು ಚಿಗಿತೈತೆ ಅಂತ ಹೇಳಿ. ಅವಾಗ ಎಲ್ಲಷ್ಟು ವಿಚಾರ ಮಾಡಲಿಲ್ಲ, ಅದು ಪರುಷವಾಣಿ. ಗುರುವಿನ ಎದುರುಗಡೆಗೆ ಯಾವುದೂ ಉತ್ತರವನ್ನು ಕೊಡಲಿಲ್ಲ, ಪ್ರಶ್ನೆಯನ್ನು ಮಾಡಲಿಲ್ಲ. ಅಪ್ಪನ ಆಜ್ಞೆ ಅಂತ ತಿಳ್ಕೊಂಡು ವಿಚಾರ ಮಾಡಿ ಈರಪ್ಪ ಮಾಸ್ತರು ನೇರವಾಗಿ ಬಹಳ ಸಂತೋಷದಿಂದ ಓಡಿ ಬಂದರು. ಹೊಂಬಳಕ್ಕೆ ಬಂದು ದಾರ ತಗೊಂಡು ಬಂದು ಕಟ್ಟುತ್ತಾರೆ. ಅವರಿಗೆ ಕುತೂಹಲ, ಎಲ್ಲ ಗಿಡಗಳು ಚಿಗಿತಾವ, ಬಹಳಷ್ಟು ನಳನಳಿಸ್ತಾ ಇದ್ದಾವ. ಆದರೆ ಅಪ್ಪಗಳು ಹಿಂಗೆ ಹೇಳ್ಯಾರ ಅಂತ ತಿಳ್ಕೊಂಡು ಹೋಗಿ ದಾರ ತಗೊಂಡು ಬಂದು ಗಿಡ ಒಣಗ್ಯದ ಅಂತ ತಿಳ್ಕೊಂಡು ನೀರು ಹಾಕೋದು ಬಿಡಲಿಲ್ಲ. ಅಪ್ಪಗಳ ಮೇಲೆ ಶ್ರದ್ಧೆ ಇಟ್ಟು, ಶಿವಾನಂದರ ಮೇಲೆ ಶ್ರದ್ಧೆ ಇಟ್ಟು ಆ ಗಿಡಕ್ಕೆ ಆ ದಾರವನ್ನು ಕಟ್ಟಿ ಪ್ರತಿನಿತ್ಯವೂ ಕೂಡ ನೀರು ಹಾಕ್ತಾರೆ. 5ನೇ ದಿವಸಕ್ಕೆ ಗಿಡ ಚಿಗಿದಿರ್ತದ. ನೀನು ಒಲಿದನೆ ಕೊರಡು ಕೊನರುವುದಯ್ಯ. ಒಲುಮೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂತಹದ್ದು. ಆದ್ದರಿಂದ ಶಿವಾನಂದ ಮಹಾಸ್ವಾಮಿಗಳವರ ಅಪ್ಪಟ ಶಿಷ್ಯರಾಗಿರ್ತಕ್ಕಂಥವರಲ್ಲಿ ಈರಪ್ಪ ಮಾಸ್ತರ್ ಒಬ್ಬರು ಕೂಡ, ಅವರು ಕೂಡ ಕಾಶಿಗೆ ಹೋದವರು, ಅಲ್ಲಿಯೂ ಕೂಡ ಒಂದಿಷ್ಟು ಕೆಲವು ದಿವಸ ಇದ್ದವರು. ಆ ನಂತರದಲ್ಲಿ ಅನುಕೂಲ ಆಗಲಾರದಕ್ಕೋಸ್ಕರವಾಗಿ ಮತ್ತೆ ಬಂದರು. ಆ ನಂತರ ಶಿಕ್ಷಕ ವೃತ್ತಿಯನ್ನು ಕೈಕೊಂಡು ಅನಂತ ದಿವಸಗಳವರೆಗೆ ಇದ್ದ ನಂತರದಲ್ಲಿ ಅವರ ವೃತ್ತಿ ಯಾವಾಗಲೂ ಕೂಡ ಬ್ರಹ್ಮಾನಂದದಲ್ಲಿ ಇರ್ತಿತ್ತು ಅಂತ ತಿಳ್ಕೊಂಡು ಶಿವಾನಂದ ಮಹಾಸ್ವಾಮಿಗಳವರು ಆ ಕಾಲದಲ್ಲಿ ಒಬ್ಬೊಬ್ಬರಿಗೆ ಅವರ ಪೂರ್ವಾಶ್ರಮವನ್ನು ನೋಡಲಿಲ್ಲ, ಅವರ ಜಾತಿಯನ್ನು ನೋಡಲಿಲ್ಲ. ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ ನಿಮಗೆ. ಕರ್ನಾಟಕದಲ್ಲಿ ವಿಶೇಷವಾಗಿ ಜಾತ್ಯತೀತ ಪರಂಪರೆಯ 4 ಸಂಪ್ರದಾಯಗಳು, ಒಂದು ಶಿವಾನಂದ ಸಂಪ್ರದಾಯ, ಇನ್ನೊಂದು ಸಿದ್ಧಾರೂಢ ಸಂಪ್ರದಾಯ, ಒಂದು ಇಂಚಗೇರಿ ಸಂಪ್ರದಾಯ, ಒಂದು ಮುಗುಳ್ಕೋಡು ಸಂಪ್ರದಾಯ. ಈ 4 ಸಂಪ್ರದಾಯಗಳಲ್ಲಿ ಜಾತಿ ಇಲ್ಲ. ನನ್ನನ್ನು ಮೊದಲು ಮಾಡಿಕೊಂಡು, ಜಂಗಮರನ್ನು ಮೊದಲು ಮಾಡಿಕೊಂಡು, ಸ್ವಪಚರನ್ನ ಕಡೆಯಾಗಿ ಇಸ್ಲಾಂ ಧರ್ಮದಲ್ಲೂ ಕೂಡ ರೋಣದ ಮಠಕ್ಕೆ ಪೂಜ್ಯರಾಗಿರ್ತಕ್ಕಂತಹ ಸದಾಶಿವ ಸ್ವಾಮಿಗಳನ್ನು ತಿಳ್ಕೊಂಡು ಪಟ್ಟಕ್ಕಾಗಿ ಹೋದರು. 99 ವರ್ಷ ಬದುಕಿದರು. ಶಿವಾನಂದ ಸ್ವಾಮಿಗಳವರ ಕರಕಮಲ ಸಂಜಾತರೆ ಅವರು ಕೂಡ ಸಂಸ್ಕೃತ ಪಂಡಿತರು. ಅವರ ಮೊದಲನೇ ಹೆಸರು ಹಯ್ಯರ್ ಸಾಬ್ ಅಂತ ತಿಳ್ಕೊಂಡು ಇಸ್ಲಾಂ ಧರ್ಮದವರು. ಈ ರೀತಿಯಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಪರಂಪರೆ ಶಿವಾನಂದ ಸಂಪ್ರದಾಯ. ಆದ್ದರಿಂದ ಇಲ್ಲಿ ಜಾತಿಗೆ ಮಹತ್ವ ಇಲ್ಲ, ಜ್ಯೋತಿಗೆ ಮಹತ್ವ ಇದೆ ಈ ಸಂಪ್ರದಾಯದಲ್ಲಿ. ಆ ಕಾರಣಕ್ಕಾಗಿ ನಮ್ಮಲ್ಲಿ ಈ ಶಿವಾನಂದ ಸಂಪ್ರದಾಯದಲ್ಲಿ ಇಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಕ್ರಾಂತಿಯನ್ನು ಮಾಡಿರ್ತಕ್ಕಂಥವ್ರು ನಿಮ್ಗೆ ಹೇಳ್ತೇನೆ.
ತೋಂಟದ ಲಿಂಗೈಕ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರು, ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಗದಗಿನ ತೋಂಟದಾರ್ಯ ಜಗದ್ಗುರುಗಳು ಯಾವಾಗ ಗದಗಿನ ಮಠಕ್ಕೆ, ತೋಂಟದಾರ್ಯ ಮಠಕ್ಕೆ ಪಟ್ಟಾಭಿಷಿಕ್ತರಾದರೂ ಅವಾಗ ಶಿವಾನಂದ ಸಂಪ್ರದಾಯದ ಬಗ್ಗೆ ಅಭ್ಯಾಸ ಮಾಡ್ತಾರೆ. ಅವಾಗ ಪೂಜ್ಯರಾಗಿರ್ತಕ್ಕಂಥ ನಂದೀಶ್ವರ ಅಪ್ಪಗಳಿದ್ರು, ಜಗದ್ಗುರು ನಂದೀಶ್ವರ ಅಪ್ಪಗಳಿದ್ರು. ಅವರಿಗೆ ಬಂದು ಹೇಳ್ತಾರೆ, ಬಂದು ನಮಸ್ಕಾರ ಮಾಡ್ತಾರೆ ತೋಂಟದಾರ್ಯ ಮಹಾಸ್ವಾಮಿಗಳವರು ನಂದೀಶ್ವರ ಮಹಾಸ್ವಾಮಿಗಳವರಿಗೆ. ನಾವು 12ನೇ ಶತಮಾನದಲ್ಲಿ ಜಾತ್ಯತೀತ ಪರಂಪರೆಯನ್ನು ಕಟ್ಟಿರ್ತಕ್ಕಂಥ ಬಸವಣ್ಣನನ್ನು ಓದ್ತೀವಿ, ಸಾಹಿತ್ಯವನ್ನು ಓದ್ತೀವಿ, ಆದರೆ ಪ್ರತ್ಯಕ್ಷ ಇವತ್ತು ಕಾಣತಕ್ಕಂಥ ಸಂಪ್ರದಾಯ ಶಿವಾನಂದ ಸಂಪ್ರದಾಯ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಯಾಕಂತಂತಂದ್ರೆ ಅಲ್ಲಿ ನಮ್ಮಲ್ಲಿ ಈ ಜಾತಿಯವರು ಇಲ್ಲ ಅಂತಿಲ್ಲ, ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ 12ನೇ ಶತಮಾನದಲ್ಲಿ ಆಗಿರ್ತಕ್ಕಂಥ ಕ್ರಾಂತಿ ಮತ್ತೆ 20, 21ನೇ ಶತಮಾನದಲ್ಲಿ, 19ನೇ ಶತಮಾನದ ಉತ್ತರಾರ್ಧ, 20ನೇ ಶತಮಾನದ ಪೂರ್ವಾರ್ಧ, 21ನೇ ಶತಮಾನದಲ್ಲಿ ಇಷ್ಟೊಂದು ಅದ್ಭುತ ಕ್ರಾಂತಿಯನ್ನು ಮಾಡಿರ್ತಕ್ಕಂತಹ ಈ ಸತ್ಸಂಪ್ರದಾಯದಲ್ಲಿ 86 ಜನ ಮಹಾ ಮಹಾನ್ ಯತಿಗಳು ಆಗಿ ಹೋಗಿರ್ತಕ್ಕಂಥವ್ರು ಎಲ್ಲರೂ ಅಪ್ಪಟವಾಗಿರ್ತಕ್ಕಂಥ ಚಿನ್ನವೇ, ರತ್ನವೇ. ಅಂತಹ ಈ ಕಾರ್ಯಕ್ರಮ ಅಂತಕ್ಕಂಥದ್ದು ಇವತ್ತು ಮಹಾತ್ಮರ ಚರಿತಾಮೃತದೊಂದಿಗೆ ಆರಂಭಗೊಂಡಿದೆ. ಇನ್ನೂ ಮಹಾತ್ಮರ ಚರಿತ್ರೆ ನಿಮಗಿನ್ನ ಪ್ರಾರಂಭ ಆಗಿಲ್ಲ. ಇವತ್ತು ಬಂದ ಮಹಾತ್ಮರ ಪರಿಚಯ ನಿಮಗಾಗಿದೆ. ಇಷ್ಟೇ ಸಾಕಲ್ಲ, ಇವತ್ತು ಬಂದ ಮಹಾತ್ಮರ ಪರಿಚಯ ನಿಮಗಾಗಿದೆ. ಇನ್ನು ಗತಿಸಿ ಹೋದ ಮಹಾತ್ಮರ ಚರಿತ್ರೆಯನ್ನು ಪೂಜ್ಯರಾಗಿರ್ತಕ್ಕಂತಹ ನಮ್ಮ ನಾಡಿನ ವಾಗ್ಮಿಗಳು, ಸುಂದರ ಪ್ರವಚನಕಾರರು ಆಗಿರ್ತಕ್ಕಂತಹ ನಮ್ಮ ರನ್ನ ಬೆಳಗಲಿಯ ಸಿದ್ದರಾಮ ಶಿವಯೋಗಿಗಳವರು ಮಾಡಿಕೊಂಡು ಹೋಗ್ತಾರೆ. ಅವರ ನುಡಿಗಳನ್ನು ಕೇಳಲಿಕ್ಕೆ ನಾವೆಲ್ಲ 15 ದಿವಸಗಳವರೆಗೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸರಿ. ಬರೀ ನಾವೆಲ್ಲ ಚಪ್ಪಾಳೆ ಹೊಡೆದ್ರ ಸಾಲದು, ಇಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳಿಗೆ ತನು, ಮನ, ಧನ, ಸದ್ಭಾವ ಅದು ಬಹಳ ಮಹತ್ವದ್ದು. ಮನೆಯಾಗ ಕುಂತರೂ ಚಿಂತಿಲ್ಲ, ಸದ್ಭಾವನೆ ಅನ್ನುವಂಥದ್ದು ಅದು ದೊಡ್ಡ ಸೇವೆ ಅಂತಕ್ಕಂಥದ್ದು. ಆ ಸೇವೆಯನ್ನು ತಾವೆಲ್ಲ ಮಾಡ್ರಿ ಅಂತ ತಿಳ್ಕೊಂಡು ಹಾರೈಸುತ್ತಾ ಸಮಯ ಬಹಳ.
ಯಾವುದೇ ಮಠಗಳ ಬಗ್ಗೆ ಆಗಲಿ ತಲೆ ಕೆಡಿಸ್ಕೊಳ್ಳೋರಲ್ಲ, ಇವರು ಸುಮ್ಮನೆ ಹೇಳ್ತಿರ್ಬೋದು ಅಂತ ಅನಿಸ್ತದೆ. ಆದ್ರೆ ನನಗೂ ಕೂಡ ಆಶ್ಚರ್ಯವೇ ಅದು. ಮೊಟ್ಟ ಮೊದಲಿಗೆ ಸದಲಗ ಆಶ್ರಮಕ್ಕೆ ಹೋದಾಗ ಈ ರಬಕವಿಯ 300ಕ್ಕೂ ಹೆಚ್ಚು ಜನ ತಾಯಂದ್ರಾಗಿರ್ಬೋದು, ಹಿರಿಯರಾಗಿರ್ಬೋದು, ಬಹುಶಃ ಅಜ್ಜವರು ಆಶ್ಚರ್ಯಪಟ್ಟು ಮಾತನಾಡಿದ್ದು ನಮ್ ಗೋಳಿಗೆರೆ ಅಜ್ಜವ್ರ ನೆನಪಿನಲ್ಲಿದೆ. ಏನ್ರಪ್ಪ ರಬಕವಿನ ಖಾಲಿ ಮಾಡ್ಕೊಂಡು ಬಂದಂಗ ಆಗೈತಲ್ಲ ಅಂತ ಸಿದ್ದೇಶ್ವರ ಬುದ್ಧಿಜಿಯವರು ಆಶ್ಚರ್ಯಪಟ್ಟಿದ್ರು. ಅಷ್ಟೊಂದು ಸಂಖ್ಯೆ ಒಳಗೆ ರಬಕವಿ ಎಲ್ಲಾ ಗುರು ಹಿರಿಯರು ತಾಯಂದ್ರು ಸೇರ್ಕೊಂಡು ಅಜ್ಜವ್ರ ಮುಂದೆ ಕುತ್ಕೊಂಡು ನಮ್ಮ ಆಶ್ರಮಕ್ಕ ಈ ಪೂಜ್ಯರನ್ನ ನಾವು ಬರ್ಮಾಡ್ಕೋಬೇಕಂತ ಮಾಡೀವಿ. ಆವಾಗಿನ ಹೆಸರು ಬಸವಲಿಂಗ ಸ್ವಾಮಿಗಳಂತೇಳಿ ಇವರನ್ನ ನಾವು ಬರ್ಮಾಡ್ಕೋಬೇಕಂತ ಮಾಡೀವಿ ಅಂತ ಹೇಳಿ ಭಿನ್ನ ಮಾಡಿಕೊಂಡು ತಮ್ಮ ಆಶೀರ್ವಾದಕ್ಕೆ ಬಂದೀವಿ ಅಂತ ಕೇಳ್ಕೊಂಡಾಗ ಪೂಜ್ಯ ಬುದ್ಧಿಜಿಯವರು ಬಹಳಷ್ಟು ವಿಚಾರಗಳನ್ನು ಕೇಳಿ ಸಂತೋಷ ಪಟ್ಟರಲ್ಲದೆ ಅನೇಕ ಹಿರಿಯರ ಕಡೆಯಿಂದ ಮಾತನಾಡ್ರಿ ಅಂತ ಹೇಳಿಸಿದ್ರು. ನಮ್ಮ ಮದರಕಂಡಿ ಮಲ್ಲಪ್ಪಣ್ಣ ಅವರು ನಮ್ಮ ಮಣ್ಣಿಕೇರಿ ಸಿದ್ದಪ್ಪಣ್ಣ ಅವರು, ಅವರಿಬ್ರು ಈಗಿಲ್ಲ. ಆದ್ರೆ ಆ ನಂತರದಲ್ಲಿ ಅವರ ಜೊತೆಗೆ ಬಂದಿರತಕ್ಕಂಥ ಇನ್ನು ಸಾಕಷ್ಟು ಜನ ಹಿರಿಯರು ಇಲ್ಲೆಲ್ಲ ಇದ್ದೀರಿ. ಅವರು ಅನೇಕರಿಂದ ಮಾತನಾಡಿಸಿ ನಿಮ್ಮ ಈ ಗುರುಗಳನ್ನ ಏನ್ ಬರ್ಮಾಡ್ಕೋಬೇಕಂತ ಮಾಡಿರಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳ್ರಿ ಅಂತ ಎಲ್ಲರ ಮಾತುಗಳನ್ನು ಕೇಳಿ ಅವರು ಕೂಡ ತುಂಬ ಹೃದಯದಿಂದ ಆಶೀರ್ವಾದ ಮಾಡಿ ನಿಮ್ಮ ಮಠಕ್ಕೆ ಯೋಗ್ಯರಾದವರನ್ನೇ ಆರಿಸ್ಕೊಂಡಿದ್ದೀರಿ, ಭಕ್ತರಿಗೆ ಯೋಗ್ಯರಾದ ಗುರುಗಳು ಇವರಿದ್ದಾರೆ, ಇವರಿಗೆ ಯೋಗ್ಯರಾದ ಭಕ್ತರು ನೀವೆಲ್ಲ ಇದ್ದೀರಿ, ನಿಮ್ಮಿಬ್ಬರ ಪ್ರೀತಿ ವಿಶ್ವಾಸಗಳು ಹೀಗೆ ಮುಂದುವರಿಲಿ ಅಂತೇಳಿ ಅಜ್ಜವರು ಆಶೀರ್ವಾದ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಚಾಲನೆಯನ್ನು ಕೊಟ್ಟರು. ಅಲ್ಲದೆ ಖಿಳೇಗಾಂವದಲ್ಲಿ ಈ ಆಶ್ರಮದ ವ್ಯವಸ್ಥೆಯನ್ನೆಲ್ಲ ಕೇಳಿಕೊಂಡು ಅದಕ್ಕೆ ಒಳ್ಳೆಯ ಬಾಯ್ಲಾವನ್ನು ಬರೆದು ಅದನ್ನೆಲ್ಲ ಹೇಳಿ ಕೇಳಿ, ಅಪ್ಪ ಅವರೇ ನಿಮಗೆಲ್ಲ ಇದು ಒಪ್ಪಿಗೆ ಐತಿಲ್ಲೋ ಅಂತ ನನಗೆ ಕೇಳಿದ್ರು. ಅಪ್ಪ ನನಗೆಲ್ಲ ಅದು ವ್ಯವಹಾರಿಕ ವಿಚಾರ ಗೊತ್ತಿಲ್ಲ, ನೀವು ಅಪ್ಪಣೆ ಮಾಡಿದ್ರೆ ನಾನು ಮುಂದುವರಿತೇನೆ, ಇಲ್ಲಿ ಇಷ್ಟಾದ್ರೆ ಸಾಕು ಅಂತ ನಾನು ಅಂದಾಗ, ಆಗ್ಲಿಪ್ಪ, ಇಂಥ ಯೋಗ್ಯ ಸ್ಥಾನಕ್ಕೆ ನೀವು ಆ ಒಂದು ಜವಾಬ್ದಾರಿ ತಗೊಂಡು ಮುಂದುವರಿಬೇಕು ಅಂತೇಳಿ ಆಶೀರ್ವಾದವನ್ನ ಅವರು ಮಾಡಿದ್ರು. ಇನ್ನು ಅನೇಕ ವಿಚಾರಗಳಿದ್ದಾವೆ, ಎಲ್ಲವನ್ನ ಒಮ್ಮೆ ಹೇಳಿಕೊಳ್ಳೋದಕ್ಕೆ ಸೂಕ್ತ ಅಲ್ಲ ಸಮಯ ಅಂತ ಭಾವಿಸ್ತಾ ಆ ಪೂಜ್ಯ ಬುದ್ಧಿಜಿಯವರ ಒಂದು ನಮ್ಮ ಮಧ್ಯದಲ್ಲಿದ್ದುಕೊಂಡು ಇಬ್ಬರಿಗೂ ಎಲ್ಲ ವಿಚಾರಗಳನ್ನ ವಿಶದವಾಗಿ ತಿಳಿಸಿ ನಮ್ಮನ್ನ ಈ ಆಶ್ರಮಕ್ಕೆ ಪೀಠಾಧಿಕಾರಿಗಳನ್ನಾಗಿ ಮಾಡಲಿಕ್ಕೆ ಪೂರ್ಣ ಕಾರಣೀಕರ್ತರು ನಮ್ಮ ಗೋಡಿಗೆರೆ ಮಲ್ಲಯ್ಯಪ್ಪಗಳು ಅನ್ನುವಂತಹ ಭಾವನೆ. ಹಾಗಾಗಿ ಆ ಅಪ್ಪಗಳವರು ಪ್ರೀತಿಯಿಂದ ಹರಸಿ ಆಶೀರ್ವದಿಸಿ ಪೀಠಾರೋಹಣ ಕಾರ್ಯದಲ್ಲಿ ನಂತರದಲ್ಲಿ 2016ರಲ್ಲಿ ಮಾಡಿರ್ತಕ್ಕಂಥ ಆಶ್ರಮದ ಸುವರ್ಣ ಮಹೋತ್ಸವದ ಸಮಯದಲ್ಲಿ ಮತ್ತೆ ನಾವು ಒಂದು 12 ವರ್ಷ ಪೂರ್ಣವಾಗಿರ್ತಕ್ಕಂಥ ಈ ದ್ವಾದಶ ಪೀಠಾರೋಹಣ ಮಹೋತ್ಸವದ ಸಂದರ್ಭದಲ್ಲಿ ಆಗಮಿಸಿ ನಮಗೆಲ್ಲ ಆಶೀರ್ವಾದವನ್ನು ಮಾಡಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ.